ಬಸವೇಶ್ವರ ನಗರದ ಬಿಇಎಂಎಲ್ ಬಡಾವಣೆಯಲ್ಲಿರುವ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಅಬ್ಯಾಕಸ್ ವೇದಿಕ್ ಮ್ಯಾಥ್ಸ್ ಮತ್ತು ಕರಾಟೆ ಉಚಿತವಾಗಿ ಹೇಳಿಕೊಡಲಾಗುತ್ತದೆ.
Keep down the tool, zoom the tool, zoom your abacus tool.
ಮಕ್ಕಳಲ್ಲಿ ಜ್ಞಾನ ವಿಕಾಸ ಹೆಚ್ಚಿಸಲು, ಬುದ್ಧಿವಂತಿಕೆ ಮತ್ತು ಸದೃಢತೆ, ಓದಿನ ಬಗ್ಗೆ ಆತ್ಮವಿಶ್ವಾಸ ಹೆಚ್ಚಿಸಲು ಈ ತರಗತಿಗಳು ಉಪಯುಕ್ತವಾಗಿವೆ ಎಂದು ಆಡಳಿತ ಮಂಡಳಿಯ ಮುಖ್ಯಸ್ಥರಾದ ಹೇಮಲತಾ ಜನಾರ್ದನ್ ರವರು ತಿಳಿಸಿದರು. ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಅಬ್ಯಾಕಸ್, ಆರರಿಂದ ಎಂಟನೇ ತರಗತಿಯವರೆಗೆ ವೇದಿಕ್ ಮ್ಯಾಥ್ಸ್, ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಕರಾಟೆ ತರಬೇತಿಯನ್ನು ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ವತಿಯಿಂದ ಉಚಿತವಾಗಿ ನೀಡಲಾಗುತ್ತಿದೆ.
ಹೇಮಲತಾ ಜನಾರ್ದನ್, ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ಹೆಡ್ ಮಿಸ್ಟ್ರೆಸ್ಸು. ಇವತ್ತು ಈ ವರ್ಷ ನಮ್ಮ ಸ್ಕೂಲಲ್ಲಿ ಈ ವೇದಿಕ್ ಮ್ಯಾಥ್ಸು ಮತ್ತು ಅಬ್ಯಾಕಸ್ಸು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಮಕ್ಕಳಿಗೆ. ಇದ್ರ ಮೇಯ್ನ್ ಬೆನಿಫಿಟ್ ಏನಂದರೆ, ಅಬ್ಯಾಕಸ್ ಅಂದರೆ it's a calculation. Calculation ಅಂತ ಎಲ್ಲರಿಗೂ ಗೊತ್ತು. ಬಟ್ ಇದ್ರ ಬೆನಿಫಿಟ್ ಬರೀ ಕ್ಯಾಲ್ಕುಲೇಷನ್ ಅಲ್ಲ. ಇದರಿಂದ ಮಕ್ಕಳಿಗೆ like memory power, whatever the other subjects, ಈ ಕನ್ನಡ, ಮ್ಯಾಥ್ಸ್, ಇಂಗ್ಲೀಷ್ ಎಲ್ಲ ಓದ್ತಾರಲ್ವ, ಅದರ ಮೆಮೊರಿ ಪವರ್ ಕೂಡ ಅವ್ರಿಗೆ ಚೆನ್ನಾಗಿ ಇಂಪ್ರೂವ್ ಆಗಿ ಅವ್ರು ಅದನ್ನು ಚೆನ್ನಾಗಿ ಜ್ಞಾಪನ ಮಾಡ್ಕೊಳ್ತಾರೆ ಅನ್ನೋ ಉದ್ದೇಶದಿಂದ. ಈಗ ನೋಡಿ, ರೆಗ್ಯುಲರಾಗಿ ಮಕ್ಕಳು from morning nine to five, I mean three thirty four ಓ ಕ್ಲಾಕ್ವರೆಗೂ, ಅಂದರೆ ಆಲ್ಮೋಸ್ಟ್ ಒಂದು ಸೆವೆನ್ ಅವರ್ಸು ಸ್ಕೂಲಲ್ಲಿ ಸ್ಪೆಂಡ್ ಮಾಡ್ತಾರೆ. ಸೊ ಅವ್ರಿಗೆ regular P P T period, karate classes ನಾವು ರೆಗ್ಯುಲರಾಗಿ ತೊಗೊಂಡೋಗ್ತಾ ಇದ್ದೀವಿ. ಅದು ಬರೀ ಎಕ್ಸಸೈಸ್ ಫಾರ್ the body, ಮಕ್ಕಳಿಗೆ ಸ್ವಲ್ಪ ಬಾಡಿ ಎಕ್ಸಸೈಸ್ ಆಗಲಿ ಅಂತ ನಾವು ಅದರ ಆ ಉದ್ದೇಶದಿಂದ ಕರ್ಕೊಂಡು ಹೋಗ್ತೀವಿ. ಬಟ್ ಅವ್ರಿಗೆ ಮೆಂಟಲಿ ಎಕ್ಸಸೈಸ್ ಆಗಬೇಕಂದ್ರೆ, ಅವ್ರ ಮೆಮೊರಿ ಪವರ್ ಇಂಪ್ರೂವ್ ಆಗಬೇಕಂದ್ರೆ ಈ ವೇದಿಕ್ ಮ್ಯಾಥ್ಸ್ ಮತ್ತು ಅಬ್ಯಾಕಸ್ ತುಂಬ ಇಂಪ್ರೂವ್ ಅವ್ರಿಗೆ ಮಕ್ಕಳಿಗೆ ಉಪಯೋಗ ಆಗುತ್ತೆ. ಹಂಗಾಗಿ ನಾವು ಈ ಇಯರ್ ನಾವು ಈ ಮಕ್ಕಳಿಗೆ ಉಪಯೋಗ ಮಾ ಈ ಈ ವೇದಿಕ್ ಮ್ಯಾಥ್ಸು ಮತ್ತು ಅಬ್ಯಾಕಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಈ ಅಬ್ಯಾಕಸ್ ಅನ್ನೋದು ಇದು ನಿನ್ನೆ ಮೊನ್ನೆ ಇಂಟ್ರೊಡ್ಯೂಸ್ ಆಗಿರೋದಲ್ಲ. ಇದು ಫ್ರಮ್ ಏನ್ಷಂಟ್, ತುಂಬ ವರ್ಷಗಳ ಹಿಂದೆ, ಪ್ರಾಚೀನ ಕಾಲದಿಂದಲೂ ಈ ಕ್ಯಾಲ್ಕುಲೇಷನ್ ಮೆಥಡ್, ಈ ಅಬ್ಯಾಕಸ್, ಈ ಆ ಟೂಲ್ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡೋದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದರಿಂದ ಮಕ್ಕಳಿಗೆ ತುಂಬ ಬೆನಿಫಿಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಅಬ್ಯಾಕಸ್ ನಾವು ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಇದರಿಂದ ಮಕ್ಕಳ ಮೆಮೊರಿ ಪವರ್ ಇಂಪ್ರೂವ್ ಆಗಿ they can score good marks. ಅವ್ರು ಓದಿರೋದೆಲ್ಲ ಮನದಲ್ಲಿ ಇಟ್ಕೊ ಜ್ಞಾಪನ ಮಾಡ್ಕೊತಾರೆ ಅನ್ನೋ ಉದ್ದೇಶದಿಂದ ಈ ಆ, ಈ ಕ್ಲಾಸಸ್ ನಾವು ಸ್ಟಾರ್ಟ್ ಮಾಡಿದ್ದೀವಿ ಈ ವರ್ಷ. Uh, so this what we have introduced this year, the abacus and the Vedic Maths, it's uh, very good for the children to uh, improve their m- m- Vedic Maths and abacus means everybody knows it's only for the calculation, that is addition, subtraction, multiplication and division. But apart from that, children can improve their memory power also. So la- apart from that, because not only maths is required for their uh, classes, they require all the subjects, that is science, social, then Kannada languages also. So that all to be memorized in their mind means this Vedic Maths and the abacus will improve them uh, a lot. This Vedic Maths, what they, uh, we have started now, this is not uh, started in the few, I mean recently. It is started from ancient, from the ancient people there it is started to calculate in the mind only. Now we have got, of course, the cal- calculator and the uh, I mean smartphone, everything immediately. So without that also, calculation can be done easy. That is what this abacus uh, inter, I mean uh, main theme is. So with this, uh, it is an exercise for the children memory also, because as they do the co- they have to concentrate more and they have to think more, no? So by that it, it gives a very good exercise for the students, and they can remember whatever the other subjects they study also. So it is academic wisely and uh, ca- I mean calculation wise also children will improve. So this is the intention. We have started this Vedic Maths and uh, abacus so that our children can score very good marks in uh, uh, the exam, as well as they can me- uh, remember whatever they are learning their subjects.